ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಇವತ್ತಿನ ದಿವಸ ನಾನು ಮಾಡ್ತಾ ಇರೋದು ಹಾಲಿನ ರೆಸಿಪಿ ರೀ. ಇದು ನಾನು ಬೇಕು ಅಂತಲೇ ಮಾಡ್ತಾ ಇಲ್ಲ ರೀ. ಬಟ್ ನಮ್ಮ ಮನೇಲಿರುವಂಥ ಹಾಲು ಕೆಟ್ಟು ಹೋಯ್ತು ರೀ. ಅದು ಅರ್ಧ ಲೀಟ್ರ್ ಹಾಲು ಒಡೆದು ಹೋದ್ದು. ಒಡೆದು ಹೋದ್ಮೇಲೆ ಇದನ್ನೇನು ಮಾಡಬೇಕು ಅಂತ ನಾನು ಯೋಚಿಸ್ತಾ ಇದ್ದೆ. ಅದನ್ನೇ ನಾನಿಲ್ಲೇ ಕಲಾಖಾನ್ ಅಂತ ಮಾಡಿದ್ದೀನಿ ರೀ. ಅದನ್ನು ಹೇಗೆ ಮಾಡಿದ್ದೀನಿ ಅಂತಲೇ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ನೀವು ಇದನ್ನು ಚಲೋ ಹಾಲು ಅಂದರೆ ಚಲೋ ಇರ್ತಾವಲ್ಲ ರೀ ಹಾಲು, ಅದಕ್ಕೂ ಒಡೆದು ಬಿಟ್ಟು ನೀವು ಈ ಥರ ಮಾಡ್ಕೋಬೋದು ರೀ. ಬಟ್ ನಾನಿಲ್ಲೇ ಯಾಕೆ ವೇಸ್ಟ್ ಮಾಡೋದು ಅಂತ ಹಾಲು ಒಡೆದಿದ್ದು ರೀ, ಅದನ್ನು ಚೆಲ್ಲೋದು ಯಾಕಂತ ಹೇಳಿ ಅದನ್ನೇ ನಾನಿಲ್ಲೇ ಕಲಾಖಾನಾಗಿ ಸ್ವೀಟ್ ರೆಸಿಪಿ ಮಾಡಿದ್ದೀನಿ ರೀ. ನೀವು ಬೇಕಂದರೆ ಚಲೋ ಹಾಲನ್ನು ಸಹ ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಒಡೆದ್ಬಿಟ್ಟು ಈ ಥರ ಮಾಡ್ಕೊಳ್ಬಹುದು ರೀ. ಇದೇನಿಲ್ಲ ನೋಡಿರಿ, ಒಡೆದಿದ್ದ ಹಾಲನ್ನ ಸರಿಯಾಗಿ ನೀರನ್ನು ಇದರೊಳಗೆ ನೀರನ್ನು ತೆಗಿಲಿಕ್ಕೆ ಹೋಗಬೇಡ್ರಿ, ಅದರೊಳಗೆ ಇಟ್ಟು ಸರಿಯಾಗಿ ಕುದಿಸ್ರಿ. ಕುದಿಸಿ ಕುದಿಸಿ ನೀರೆಲ್ಲ ಹೋದಾದಮೇಲೆ ಈ ಥರ ಆಗ್ಬೇಕು ರೀ. ಭಾಳ ಹೊತ್ತೇನು ಹತ್ತೋದಿಲ್ಲ ರೀ, ಒಂದು 20 ನಿಮಿಷ 15 ನಿಮಿಷದಲ್ಲಿ ಇದು ಆಗೋಗುತ್ತೆ ನೋಡಿರಿ ನೀವು. ಯಾಕಂದರೆ ನಾವು ಬರೀ ಅರ್ಧ ಲೀಟ್ರದ್ದು ಮಾಡ್ತಾಯಿದ್ದೀವಲ್ಲ ರೀ, ಸ್ವಲ್ಪ ಜಾಸ್ತಿ ಹಾಲಿದ್ದರೆ ಜಾಸ್ತಿ ಸಮಯ ತಗೊಳ್ತಾ ಅಷ್ಟೇ ರೀ. ಈಗ ಅರ್ಧ ಲೀಟ್ರ್ ಹಾಲು ಈ ಥರ ಕುದ್ದಾದಮೇಲೆ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತಲ್ಲ ರೀ ನಮ್ದು ಹಾಲು ಎಲ್ಲ ಆದಮೇಲೆ, ಆವಾಗ ನಾವಿಲ್ಲೇ ಒಣ ಕೊಬ್ಬರಿ ಪುಡಿನ ಹಾಕ್ಕೊಂಡಿದ್ದೀನಿ ನೋಡಿರಿ. ನಾನು ಅಳತೆ ಪ್ರಕಾರ ಎಲ್ಲ ಸ್ಕ್ರೀನ್ ಮೇಲೆ ಸ್ಟಾರ್ಟಿಂಗ್ನಲ್ಲೇ ಬರೆದು ಹಾಕಿದ್ದೀನಿ ರೀ, ನೀವು ನೋಡ್ಕೋಬೋದು. ನಾನಿಲ್ಲಿ 1/4 ಕಪ್ ಆದರೂ ಹೇಳ್ತಾ ಇದ್ದೀನಿ, 1/4 ಕಪ್ನಷ್ಟು ಇಲ್ಲೇ ಕೊಬ್ಬರಿನ ತಗೊಂಡು ಹಾಕಿದ್ದೀನಿ ನೋಡಿರಿ. ಅದಕ್ಕೇ ಅದೇ ಬಟ್ಲದಿಂದ ಅರ್ಧ ಭಾಗದಷ್ಟು ಮಿಲ್ಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಮನೇಲಂತೂ ಇದ್ದೇ ಇರುತ್ತೆ ಕಾಮನ್ ಆಗಿ ಇವಾಗ, ಯಾಕಂದರೆ ಹಾಲು ಒಡೆದೋದ್ಮೇಲೆ ಏನು ಮಾಡಬೇಕು, ಹಾಲಿಗೆ ಯಾರಾದರೂ ಗೆಸ್ಟ್ ಬಂದರೆ ಅಂತ ಹೇಳಿಬಿಟ್ಟು ಹಾಲಿನ ಪೌಡ್ರ್ ಇಟ್ಕೊಂಡೇ ಇಟ್ಕೊಂಡಿರ್ತೀವಲ್ಲ ರೀ ನಾವು. ಅದೇ ಹಾಲಿನ ಪೌಡ್ರನ್ನ ಈ ಥರ ಉಪಯೋಗಿಸಿ ಸ್ವೀಟ್ನ ಮಾಡ್ಕೋಬೋದು ನೋಡಿರಿ. ಈಗ ಅದಾದಮೇಲೆ ಬ್ರೌನ್ ಶುಗರ್ ಅಂತ ನೀವು ಮನೆಯಲ್ಲಿ ಬಿಳಿ ಸಕ್ಕರೆ ಅಂತ ಇರುತ್ತಲ್ಲ ರೀ, ಅದನ್ನು ಸಹ ಹಾಕ್ಬೋದು ರೀ. ಬಟ್ ನಮ್ಮದಿಲ್ಲೇ ಬ್ರೌನ್ ಶುಗರ್ ಇತ್ತು, ಬ್ರೌನ್ ಶುಗರ್ನೇ ಹಾಕಿದ್ದೀನಿ. ನನ್ನ ಬಿಳಿ ಸಕ್ಕರೆ ಖಾಲಿ ಆಗಿತ್ತು, ಇದೇನು ಬೇರೆ ಹಾಕಿದ್ದಾರಂತ ತಿಳ್ಕೊಬೇಡ್ರಿ. ಅದಕ್ಕೇನಿಲ್ಲ, ನೀವು ಈ ಮನೆಯಲ್ಲಿ ಇರುವಂತಹ ಬಿಳಿ ಸಕ್ಕರೆನ ಹಾಕ್ಕೋಬೋದು. ಇದು ಈ ಥರ ಆದಮೇಲೆ ಕಲರ್ ನೋಡಿರಿ ಯಾವ ಥರ ಚೇಂಜ್ ಆಗುತ್ತೆ. ನಾವು ಯಾವ ಕಲರು ಸಹ ಹಾಕಿಲ್ಲ ರೀ, ಇಲ್ಲೇ ಕೇಸರಿ ಕಲರ್ನು ಹಾಕಿಲ್ಲ ರೀ, ಏನದು ಕೇಸರಿ ಎಳೆಗಳು ಸಿಗುತ್ತಲ್ಲ ರೀ, ಅದನ್ನೂ ಸಹ ಹಾಕಿಲ್ಲ ರೀ. ಆದರೂ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿರಿ ಇದು ನಮ್ಮದು ಹಾಲಿಂದ. ಈ ಥರ ಕುದ್ದಾದಮೇಲೆ ಸರಿಯಾಗಿ ಈ ಥರ ಕೈ ಬಿಡದೆ ತಿರುಗಿಸ್ರಿ, ಗಂಟಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಸಕ್ಕರೆ ಹಾಕಿರ್ತೀವಲ್ಲ ರೀ, ಅದು ಪಾಕ ಆಗ್ತಾ ಆಗ್ತಾ ಗಟ್ಟಿ ಆಗ್ತಾ ಹೋಗ್ತಲ್ಲ ರೀ. ಹಾಗಾಗಿ ಅದನ್ನು ಈ ಥರ ಕೈ ಬಿಡದೇ ಕಲಿಸ್ತಾ ಹೋಗಿ. ಆಮೇಲೆ ಕಾಳು ಕಾಳಾಗಿಯೂ ಬರುತ್ತೆ ಈ ಥರ ಮಾಡೋದ್ರಿಂದ ರೀ. ನಾವು ಇಷ್ಟು ಚೆನ್ನಾಗಿ ಅನ್ಸುತ್ತೆ ರೀ, ನೀವು ಈ ಥರ ಮಾಡಿ ನೋಡಿರಿ. ನೀವು ಒಡೆದಿದ್ದ ಹಾಲು ವೇಸ್ಟು ಅಂತ ಚೆಲ್ಲಕ್ಕೆ ಹೋಗೋದಿಲ್ಲ. ಮತ್ತು ಮುದ್ದಾಮ್ ನೀವು ಏನು ಮಾಡ್ತೀರಿ ಗೊತ್ತಾ, ಹಾಲು ಒಳ್ಳೆ ಚಲೋ ಹಾಲನ್ನು ನೀವು ಒಡೆದ್ಬಿಟ್ಟು ಈ ಥರ ಸ್ವೀಟ್ ರೆಸಿಪಿ ಮಾಡ್ತೀರಿ, ಅಷ್ಟು ಚೆನ್ನಾಗಾಗಿರುತ್ತೆ ನೋಡಿರಿ ಮಾತ್ರ. ನಾನು ತಿಂದಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಕೂಡ ಮಾಡ್ಕೊಂಡು ಒಂದು ಸಲ ತಿಂದು ನೋಡಿರಿ, ನೀವೇ ಹೇಳ್ತೀರಿ ಸೂಪರಾಗಿತ್ತು ಅಂತ ಹೇಳ್ಬಿಟ್ಟು ರೀ ಮಾತ್ರ. ಇದೇನು ಭಾಳ ಇಂಗ್ರೀಡಿಯೆಂಟ್ಸ್ ಅಂತ ಮಾಡಿರುವಂಥದ್ದಲ್ಲ ರೀ, ಸೇಮ್ ಇದು ಹೋಟೆಲ್ ಸ್ಟೈಲಲ್ಲೇ ನಿಮ್ಗೆ ಸಾರಿ, ಹೋಟೆಲ್ ಸ್ಟೈಲ್ ಅಂತೀನಿ ನೋಡಿರಿ, ಬೇಕ್ರಿ ಸ್ಟೈಲ್ ಒಳಗಡೆ ಸ್ವೀಟ್ ಸಿಗುತ್ತೆ ನೋಡಿರಿ ನೀವು. ಈಗ ನಾನಿಲ್ಲೇ ಇಲಾಯ್ಚಿ ಪೌಡ್ರನ್ನ ಹಾಕ್ಕೊಂಡಿದ್ದೇನೆ ರೀ ಕೊನೆಯದಾಗಿ. ಆಮೇಲೆ ಸ್ವಲ್ಪ ತುಪ್ಪನೂ ಶೈನಿಂಗೋಸ್ಕರ ತುಪ್ಪನೂ ಹಾಕ್ಕೊಂಡಿದ್ದೀನಿ ನೋಡ್ರಿ ಇಲ್ಲೇ. ಲಾಸ್ಟಿಗೆ ಹಾಕ್ಕೊಳ್ರಿ ಕೊನೆಗೆ. ಈ ಥರ ಸ್ವಲ್ಪ ಉದುರು ಉದುರು ಅನಿಸ್ತಾ ಇದೆ ಅಂದಮೇಲೆ ನೀವು ಸ್ವಲ್ಪ ತುಪ್ಪನ ಹಾಕ್ಕೊಳ್ರಿ. ತುಪ್ಪನೂ ಸಹ ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಳ್ರಿ. ಬೇಕಂದ್ರೆ ನೀವು ಒಂದು ಚಮಚನೂ ತುಪ್ಪ ಹಾಕೋಬೋದು, ಹಾಗೇನಿಲ್ಲ. ಆಮೇಲೆ ಈ ಥರ ಒಂದು ಕೇಕ್ ಟೀನಿ ಇರುತ್ತಲ್ಲ ರೀ, ಅದಕ್ಕೆ ಕೇಕ್ ಪಾತ್ರೆ ಮಾಡುವಂಥದ್ದಕ್ಕೆ ಯಾವುದಾದ್ರೂ ಪಾತ್ರೆ ತೊಗೊಳ್ರಿ, ತಾಟು ತೊಗೊಳ್ರಿ, ಯಾವುದಾದ್ರೂ ತೊಗೊಳ್ರಿ ನೀವು. ಅದರೊಳಗೆ ಸ್ವಲ್ಪ ಈ ಥರ ತುಪ್ಪ ಹಚ್ಚಿ ಅದಕ್ಕೇ ನಾವು ಮಾಡಿ ಇಟ್ಕೊಂಡಿರುವಂಥ ಹಾಲಿಂದ ಮಿಶ್ರಣದ ಇದನ್ನು ಪುಡಿನ ಈ ಥರ ಹಾಕೊಂಡ್ರಿ. ಇದಕ್ಕೆ ಏನಂತಾರೆ ಗೊತ್ತ್ರಿ, ನಮ್ದು ಇದು ಗುಲ್ಬರ್ಗ ಸ್ಪೆಷಲ್ ನೋಡಿರಿ, ಕಲಾಖಾನ್ ಅಂತ ಅಂತಾರೆ ರೀ ಇದಕ್ಕೆ. ಇದರಿಂದ ಭಾಳ ಸ್ವೀಟ್ ಮಾಡ್ತಾರೆ ರೀ. ಇದನ್ನು ನಾವು ಏನಂತಾರೆ ರೀ, ಮೈದಾ ಹಿಟ್ಟಿನೊಳಗಡೆ ಫಿಲ್ ಮಾಡಿ ಒಂಥರ ಹೋಳಿಗೆ ಥರನೂ ಮಾಡ್ತಾರೆ ರೀ ಇದನ್ನು. ಅದನ್ನು ಸಹ ತೋರಿಸ್ತೀನಿ ರೀ ಮುಂದಿನ ದಿನಗಳಲ್ಲಿ ನಾನು. ಈಗ ನೋಡಿರಿ, ಈ ಥರ ಹಾಕಾದ್ಮೇಲೆ ಅದಕ್ಕೊಂದು ಶೇಪ್ ಕೊಟ್ಟು ನೀವು ಸರಿಯಾಗಿ, ನಾನು ಬರೀ ಕೇವಲ ಅರ್ಧ ಲೀಟ್ರ್ ಹಾಲಿಂದ ಮಾಡಿದ್ದೀನಲ್ಲ ರೀ, ಇಷ್ಟೇ ಆಗಿದೆ. ನೀವು 1 ಲೀಟ್ರ್ ಹಾಲು ಮಾಡಿದರೆ ಇನ್ನೂ ಜಾಸ್ತಿ ಆಗುತ್ತೆ. ಬಟ್ ನಾನು ಒಡೆದಿದ್ದು ಅಲ್ರಿ ನಮ್ಮ ಹಾಲು, ಅದನ್ನು ಏನು ಮಾಡಬೇಕಂತ ಯೋಚನೆ ಮಾಡ್ತಾಯಿದ್ದಾಗ ಇದನ್ನು ಮಾಡಿದ್ದೀನಿ ನೋಡಿರಿ ನಾನು. ಈಗ ಇದಕ್ಕೆ ಸ್ವಲ್ಪ ಡೆಕೋರೇಟ್ ಮಾಡೋಣ ರೀ. ನೀವು ಯಾವ ಥರ ಡ್ರೈ ನಟ್ಸ್ ಇರ್ತಲ್ಲ ರೀ, ಫ್ರೂಟ್ಸ್ಗಳು, ಅವನ್ನ ಈ ಥರ ಹಾಕಿಬಿಟ್ಟು ಮಾಡಿರಿ. ನನಗಿದು ಬಗೆಹರಿಲಿಲ್ಲ ರೀ ಇದು ಹೆಚ್ಚಿಬಿಟ್ಟು ಹಾಕೋದಕ್ಕೆ, ಹಂಗಾಗಿ ನಾನು ಚಾಕುಲಿಂದನ ಕೊಯ್ದು ಹಾಕಿದ್ದೀನಿ ನೋಡಿರಿ. ಈ ಥರ ಚಾಕುದಿಂದ ಕಟ್ ಮಾಡಿ ಈ ಥರ ಹಾಕಿ ಅದನ್ನು ಸ್ವಲ್ಪ ಮತ್ತೆ ಪ್ರೆಸ್ ಮಾಡ್ಕೊಳ್ರಿ, ಯಾಕಂದ್ರೆ ಉದುರಬಾರ್ದಲ್ರಿ ಅವನ್ನ. ಇದೆಲ್ಲ ಆದಮೇಲೆ ಇದನ್ನು ನಾವು ಫ್ರಿಜ್ ಒಳಗೆ ಇಡೋಣ ರೀ. ಫ್ರಿಜ್ ಒಳಗೆ ಒಂದು 10 ನಿಮಿಷ ಇಡ್ರಿ. ಇಟ್ಟಾದಮೇಲೆ ಇದನ್ನು ಸ್ವಲ್ಪ ಈ ಥರ ಬಿಡಿಸ್ಕೊಳ್ಳೋರಿ. ಬೇಕಂದ್ರೆ ನೀವು ಟ್ರೆಸ್ ಪೇಪರ್ ಅಂತ ಸಿಗುತ್ತೆ ನೋಡಿರಿ, ಅಂದ್ರೆ ಬಟರ್ ಪೇಪರ್ ಅಂತ ಮಾಡ್ತಾರಲ್ಲ ರೀ, ಅದನ್ನು ಸಹ ಹಾಕ್ಬೋದು ರೀ. ಅದೆಲ್ಲ ಯಾಕಂತ ಹೇಳಿ ನಾನು ಹಾಕಿಲ್ಲ. ಬಟ್ ಈ ಥರ ಸ್ವಲ್ಪ ತುಪ್ಪ ಹಚ್ಚಿ ಮಾಡೋದ್ರಿಂದನೂ ಬಿಟ್ಟು ಹೋಗುತ್ತೆ ರೀ, ಹಾಗೇನಿಲ್ಲ. ಈಗ ಇದನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ರೀ ಪ್ಲೇಟಿಗೆ. ನೋಡಿರಿ, ನಮ್ದು ಸೂಪರಾದ ಸ್ವೀಟ್ ರೆಸಿಪಿ ರೆಡಿ ಆಯಿತು ನೋಡಿರಿ. ಏನು ಮಸ್ತಾಗಿತ್ತು ಅಂತೀರಿ ಇದು, ತಿನ್ಲಿಕ್ಕಂತೂ ಸೂಪರ್ ಆಗಿತ್ತು ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರದ ವಿಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ ರೀ. ಈಗ ನೋಡಿರಿ, ನನ್ನಲ್ಲಿ ಸಿಲ್ವರ್ ಪೇಪರ್ ಇತ್ತು ರೀ, ಅದನ್ನು ಸ್ವೀಟಿಗೆ ಅಂಟಿಸ್ತಾರಲ್ಲ ರೀ ಸಿಲ್ವರ್ ಪೇಪರ, ಬೇಕ್ರಿಯಲ್ಲಿ ಸಿಗುತ್ತೆ, ಬೇಕ್ರಿಯಲ್ಲಿ ನೋಡ್ಬೋದು ನೀವೆಲ್ಲ, ಎಲ್ಲ ಸ್ವೀಟ್ಗಳಿಗೆ ಈ ಥರ ಅಂಟಿಸಿರ್ತಾರಲ್ಲ ರೀ. ಹಾಗಾಗಿ ನಾನು ಒಂದು ಸ್ವಲ್ಪ ಲುಕ್ ಕೊಡ್ಲಿಕ್ಕಂತ ಲುಕ್ ಕೊಡಬೇಕು ಅನ್ನೋ ಸಲುವಾಗಿ ಹಚ್ಚಿದ್ದೀನಿ. ನೀವು ಇದ್ರೆ ಹಚ್ಕೊಳ್ರಿ, ಇಲ್ಲ ಅಂದ್ರೂ ಹಾಗೆ ತಿನ್ಬೋದು ರೀ, ಅದಕ್ಕೇನಿಲ್ಲ. ಇದು ನೋಡಿರಿ, ಮಕ್ಕಳಂತೂ ಇಷ್ಟು ಇಷ್ಟಪಡ್ತಾರೆ ರೀ, ಮಾತ್ರ ಸೂಪರ್ ರೀ. ಇದನ್ನು ನೀವು ಕಟ್ನಾದರೂ ಮಾಡ್ಕೊಂಡು ಶೇಪ್ ಮಾಡ್ಕೊಳ್ರಿ, ಇಲ್ಲ ನೀವು ಉಂಡೆ ಆಕಾರನೂ ಸಹ ಮಾಡ್ಬೋದಾಗಿತ್ತು ರೀ. ಆದರೆ ನಾನಿಲ್ಲೇ ಬರ್ಫಿ ರೀತಿ ಒಳಗೆ ಕಟ್ ಮಾಡಿ ಆಕಾರ ಕೊಟ್ಟಿದ್ದೀನಿ ರೀ. ನೋಡಿರಿ, ವಾವ್ ಸೂಪರ್ ರೀ, ತುಂಬ ಚೆನ್ನಾಗಿತ್ತು ರೀ ಮಾತ್ರ. ಈ ಥರ ನೀವು ಮಾಡ್ಕೊಂಡು ನೋಡಿರಿ ಒಂದು ಸಲ, ಇದೇನು ದೊಡ್ಡ ಕಷ್ಟದ ಕೆಲಸ ಅಲ್ಲ ರೀ.
ಇದಕ್ಕೆ ನೀವು ಬೇಕಂದ್ರೆ ಗೋಡಂಬಿನ ಪುಡಿನೂ ಹಾಕೋಬೋದು ರೀ. ನಾವು ಹಾಲನ್ನು ಕುದಿಸ್ತಾ ಇದ್ದೀವಲ್ಲ ರೀ, ಆ ಸಮಯದಲ್ಲಿ ಗೋಡಂಬಿ ಪುಡಿನೂ ಹಾಕೋಬೋದು ರೀ. ಅದು ಇನ್ನೂ ರುಚಿಯಾಗಿ ಬರುತ್ತೆ ರೀ ಮಾತ್ರ. ಸೂಪರ್ ರೀ. ಈ ಥರ ಮಾಡಿಕೊಟ್ರೆ ಮಕ್ಕಳೂ ಇಷ್ಟಪಡ್ತಾರೆ, ಮನೇಲೆಲ್ಲರೂ ಇಷ್ಟಪಡ್ತಾರೆ. ಹಾಗೆ ಇದನ್ನು ನೀವು ಒಡೆದ ಹಾಲಿಂದ ಮಾಡಿದ್ರಂತ ಯಾರೂ ಊಹಿಸೋದಿಲ್ಲ ನೋಡಿರಿ. ಇದು ಬೇಕ್ರಿಯಿಂದ ತೊಗೊಂಬಂದಿದ್ದೀರಾ ಅಂತ ಕೇಳ್ತಾರೆ ನೋಡಿರಿ, ಅಷ್ಟೊಂದು ರುಚಿಯಾಗಿರುತ್ತೆ ಮಾತ್ರ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಲ್ರಿ? ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಸಿಗುತ್ತಾ, ಹಾಗಾಗಿ ನೀವೇ ನೋಡ್ಬೋದು. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.